ಸಾವಯವ ಗೊಬ್ಬರ ಉತ್ಪನ್ನಗಳನ್ನು ಬಳಸಿ ಸೈ ಎನಿಸಿಕೊಂಡ ಅನ್ನದಾತರು. ಧನ್ವಂತರಿ ಕಂಪನಿಯವರ ಗೋರಿಚ್ ಪ್ರೋ ಹಾಗೂ RPS 76 ದ್ರಾವಣ ಬಳಸಿಕೊಂಡು ಬರಗಾಲಕ್ಕೆ ಸೆಡ್ಡು ಹೊಡೆದ ರೈತ. ಅಲ್ಪ ಪ್ರಮಾಣದ ನೀರು ಬಳಸಿಕೊಂಡು ಲಕ್ಷಗಟ್ಟಲೆ ಲಾಭಾಂಶ ಪಡೆದು ರೈತರ ಯಶೋಗಾಥೆ ಇದು.
ಉಪಯೋಗ ಮಾಡಕ್ಕೇನು ಪರವಾಗಿಲ್ಲ?
ಭಾಳ ಚಲೋ ಐತಿ. ಇದನ್ನ ಬಿಟ್ಟು ಮತ್ತೆ ಯಾವ ಎಣ್ಣೆ ಕುಡಿಯೋದೇ ಇಲ್ಲ.
ಇದನ್ನ ಯಾರು ಕೊಟ್ರಿ ನಿಮ್ಗೆ ಎಣ್ಣೆ?
ನಮ್ಮ ಯಾರೇ ಶರಣಪ್ಪ.
ಶರಣಪ್ಪ.
ಅವರೇ ಕೊಟ್ಟಾರ.
ಶರಣಪ್ಪ ಹುಮ್ನಾಬಾದಿ ಅವ್ರು ನಿಮ್ಗೆ ಕೊಟ್ರು?
ಅವರ ಕೊಟ್ರು.
ಇವ್ರ ರೀ?
ಇವರ ಕೊಟ್ಟಿದ್ದು. 2 ವರ್ಷ ಆತ್ರಿ ಈಗ ನಮ್ಮ ಅವರ ಅಗದಿ ನಾ ಯಾವ್ದ ಪೀಕ್ ಮಾಡ್ಬೇಕು.
ಬರಗಾಲಕ್ಕೆ ಸೆಡ್ಡು ಹೊಡೆದು ನಿಂತ ಅನ್ನದಾತನ ಯಶೋಗಾಥೆ. ಪ್ರಸ್ತುತ ವರ್ಷ ರಾಜ್ಯದ ಅನ್ನದಾತ ಸಾಕಷ್ಟು ಸಂಕಷ್ಟ ಎದುರಿಸುತ್ತಿದ್ದಾನೆ. ಮಳೆರಾಯನ ಮುನಿಸಿನಿಂದ ಎರಡೆರಡು ಬಾರಿ ಬಿತ್ತನೆ ಮಾಡಿದ್ದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಈ ಮಧ್ಯೆ ಗದಗ ಜಿಲ್ಲೆಯ ಹರ್ತಿ ಗ್ರಾಮದ ಮಲ್ಲಪ್ಪ ಹೊನ್ನಪ್ಪನವರ್ ಹಾಗೂ ಬಸವರಾಜ ಕುರ್ತಕೋಟಿ ಎಲ್ಲ ಸಮಸ್ಯೆಗಳಿಗೆ ಸೆಡ್ಡು ಹೊಡೆದು ಗೋವಿನ ಜೋಳ ಬೆಳೆ ಬೆಳೆದಿದ್ದಾರೆ. ಸುಮಾರು ಅರ್ಧ ಎಕರೆ ಜಮೀನಿನಲ್ಲಿ ಈರುಳ್ಳಿ ಹಾಗೂ 2 ಎಕರೆ 30 ಗುಂಟೆಯಲ್ಲಿ ಗೋವಿನ ಜೋಳ ಬೆಳೆದಿದ್ದಾರೆ. ಇವರ ಈ ಯಶೋಗಾಥೆಗೆ ಕಾರಣವಾಗಿದ್ದು ಸಾವಯವ ಗೊಬ್ಬರವಾದ ಗೋರಿಚ್ ಪ್ರೋ ಹಾಗೂ RPS 76 ಎಂಬ ದ್ರಾವಣ. ಈ ರೈತರು ಪಟ್ಟ ಶ್ರಮಕ್ಕೆ ತಕ್ಕ ಪ್ರತಿಫಲವೇ ಸಿಕ್ಕಂತಾಗಿದೆ. ಈ ರೈತರು ಸಾವಯವ ಪದ್ಧತಿಯಲ್ಲಿ ಬೆಳೆದ ಗೋವಿನ ಜೋಳ ಹಾಗೂ ಈರುಳ್ಳಿ ಬರುತ್ತೋ ಇಲ್ಲವೋ ಎಂದು ಆತಂಕಗೊಂಡಿದ್ದರು. ಆದರೆ ಧನ್ವಂತರಿ ಅವರ ಕಂಪನಿ RPS 76 ಡಿಸ್ಟ್ರಿಬ್ಯೂಟರ್ಗಳಾದ ನಾಗರತ್ನ ವಸ್ತ್ರದ ಹಾಗೂ ಶರಣಪ್ಪ ಉಮ್ನಾಬಾದಿಯವರು ಕೊಟ್ಟ ಸಲಹೆ ಮೇರೆಗೆ ಜಮೀನಿನ ತೇವಾಂಶ ಉಳಿಸಿಕೊಳ್ಳಲು ಧನ್ವಂತರಿ ಸಾವಯವ ಗೊಬ್ಬರ ಉತ್ಪನ್ನಗಳು ಇವರ ಕೈ ಹಿಡಿದಿವೆ. ಪರಿಣಾಮ ಒಂದು ಕಡೆ ಬಂಪರ್ ಫಸಲು ಬಂದರೆ ಇನ್ನೊಂದು ಕಡೆ ಬಂಪರ್ ಬೆಳೆ ಸಹ ಇದೆ. ಇದರಿಂದ ರೈತರು ನಿಟ್ಟುಸಿರು ಬಿಡುವಂತಾಗಿದೆ. ಇನ್ನು ಈ ರೈತರ ಯಶೋಗಾಥೆ ಉಳಿದ ರೈತರನ್ನ ಆಕರ್ಷಿಸಿದೆ. ಅಕ್ಕಪಕ್ಕದ ರೈತರು ಸಹ ತಾವು ಧನ್ವಂತರಿಯವರ ಸಾವಯವ ಗೊಬ್ಬರ ಬಳಸಿ ಕೃಷಿ ಮಾಡುವ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದೆ ಸಾವಯವ ಗೊಬ್ಬರವಾದ ಗೋರಿಚ್ ಪ್ರೋ ಹಾಗೂ RPS 76 ದ್ರಾವಣವು ಎಲ್ಲ ಆಗ್ರೋ ಕೇಂದ್ರಗಳಲ್ಲಿ ಲಭ್ಯವಿರುತ್ತದೆ.
ಈಗ ನಿಮ್ಗೆ ಏನ್ ಅನ್ಸುತ್ತೆ ಈಗ ಮತ್ತೆ ಎರಡನೇ ಬೆಳೆ?
ನಮಗೆ ಚೆನ್ನಾಗಿ ಬಂದೈತೆ ಅಂತ ಅನಿಸುತ್ತೆ.
ಈಗ ಎರಡನೇ
ಇಳುವರಿನೂ ಜಾಸ್ತಿ ಐತ್ರಿ, ಚೆನ್ನಾಗೇ ಐತಿ.
ಈಗ ಒಂದ್ಸಲ ಮೆಕ್ಕೆಜೋಳ ಹಾಕಿದ ಹೊಲಕ್ಕನೆ ಎರಡನೇ ಸಲನು ಮೆಕ್ಕೆಜೋಳನ ಹಾಕಿದ್ರಿ, ಚೆನ್ನಾಗಿ ಬಂದೈತಿ.
ಮೆಕ್ಕೆಜೋಳನ. ಚೆನ್ನಾಗಿ ಬಂದೈತಿ.
ಒಂದು ಮೆಕ್ಕೆಜೋಳದ ತೆನಿ ಎಷ್ಟು ಇಂಚ್ ಇರ್ಬೋದ್ರಿ?
ಒಂದು 13ರಿಂದ 14 ಇಂಚ್ ಐತಿ.
13ರಿಂದ 14 ಇಂಚ್ ಬಂದೈತಿ.
ಬಂದೈತಿ.
ಸುಮಾರು ಹಾಂ, ಒಂದು ಫುಟ್ ಮೇಲೆ ಒಂದು ತೆನೆ ಬಂದೈತಿ. ಆಮೇಲೆ ಇಳುವರಿ ಚೆನ್ನಾಗಿ ಬರ್ತೈತಿ. ನೀವು ಹೋದ ಸಲ ಇದು ಎಷ್ಟು ಎಕರೆ ಹೊಲ ರೀ?
ಇದು 2 ಎಕರೆ 34.
ಹಾಂ, 2.5 ಎಕರೆ ಹೊಲಕ್ಕೆ ನೀವು ಹೋದ ಸಲ ಎಷ್ಟು ಕ್ವಿಂಟಲ್ ಬೆಳೆದಿದ್ರಿ?
ಹೋದ ಸತಿ ಮುಂಗಾರಿದು ರೀ 75 ಕ್ವಿಂಟಲ್ ಬಂದೈತೆ ರೀ.
ಹಾಂ.
ಈಗ ಇದು ಇಳುವರಿ ಹೆಂಗೆ ಬರ್ತೈತೆ ಅನ್ನೋದು ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು.
ಹಾಂ, ಹೋದ ಸಲ ಹಿಂಗೆ ಬೆಳೆದಿತ್ತೇನ್ರಿ ತೆನಿ?
ಹಾಂ, ಹಿಂಗೆ ಇದಕ್ಕಿಂತ ಸ್ವಲ್ಪ ಸಣ್ಣ ಐತ್ರಿ.
ಸಣ್ಣ.
ಇಷ್ಟು ಇಳುವರಿ ಇದು ಬರೋದು ಚಾನ್ಸಸ್ ಇದ್ದಿದ್ದಿಲ್ಲ ರೀ.
ಹಾಂ ಹಾಂ, ಇನ್ಮೇಲೆ ಇದು RPS ಬಳಸ್ಬೇಕು ಅನ್ಸುತ್ತಾ ರೀ?
ಇದು ನಮಗೆ ಮನವರಿಕೆ ಆಗೈತೆ ರೀ. ನಾವು ಒಳ್ಳೆ ರೈತ್ರು ಅಂತೇಳಿ ನಾವು ಅನುಭವ, ಈ ಅನುಭವ ಆದಲ್ಲೇ ಇದನ್ನು ತೊಗೊಂಡು ಯಾವಾಗಲೂ ಕಂಟಿನ್ಯೂ ಯೂಸ್ ಮಾಡ್ತೀವಿ ಅಂತೇಳಿ ಒಬ್ಬ ಹೇಳ್ತೀವಿ.
ಹಾಂ, ನೀವು ಇನ್ನೂ ಬೇರೆ ಬೇರೆ ಎಲ್ಲರಿಗೂ ಹೇಳ್ರಿ. ಆಮೇಲೆ ನೀವು ಕೂಡ ಕಂಟಿನ್ಯೂ ಆಗಿ ಇದನ್ನೇ ಬಳಸ್ರಿ.
ಓಕೆ.
ಇದು ತುಂಬ ಸಾವಯವ ಐತಿ, ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲ. ಇದು ಪ್ರತಿ ಸಲನೂ 20 ದಿನಕ್ಕೊಮ್ಮೆ ನೀವು ಸ್ಪ್ರೇ ಮಾಡಿದ್ರೆ ಯಾವುದೇ ಕೆಮಿಕಲ್ ಹಾಕೋ ಅವಶ್ಯಕತೆ ಇರಲ್ಲ.
ಹಾಂ, ಓಕೆ.
ಅನ್ನೆಸೆಸರಿ ಯಾವುದನ್ನು ದುಡ್ಡು ಖರ್ಚು ಮಾಡಿ ಬೇರೆ ಕೆಮಿಕಲನ್ನು ಬಳ್ಸಕ್ಕೆ ಹೋಗ್ಬೇಡ್ರಿ. ಇದನ್ನು ಬಳಸ್ರಿ.
Okay madam.
ಖರ್ಚು ಕಡಿಮೆ ಆಗುತ್ತಾ, ಇಳುವರಿ ಜಾಸ್ತಿ ಬರುತ್ತಾ, ಒಳ್ಳೆಯ ಆರೋಗ್ಯಯುತ ಆಹಾರವನ್ನು ನಾವು ತಿನ್ಬೋದು.
Okay, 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 ನಮಸ್ಕಾರ.
ನಮಸ್ಕಾರ.